Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ ರಾತ್ರಿ 8 ಗಂಟೆ. 8 ಗಂಟೆನಲ್ಲಿ ಏನಪ್ಪ ಮಟನ್ ತೊಳಿತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಸೊ ಇದನ್ನೆಲ್ಲನೂ ಫಸ್ಟು ನೀಟಾಗಿ ವಾಶ್ ಮಾಡ್ಕೊಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ. ಸ್ವಲ್ಪ ಉಪ್ಪಿನ ಪುಡಿ, ಹಾಗೆ ಸ್ವಲ್ಪ ಅರಶಿನದ ಪುಡಿ, ಮತ್ತು ಇದು ಮಟನ್ ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡಿರೋ ಅಂಥದ್ದು, ಇದನ್ನು ಸೇರಿಸ್ಬಿಟ್ಟು ಹಾಗೆ ಒಂದು 3 ಸ್ಪೂನಷ್ಟು ಮೊಸರನ್ನ ಫ್ರೆಶ್ ಆಗಿರೋ ಅಂಥದ್ದೇ ಹಾಕ್ಕೋಬೇಕು. ಜಾಸ್ತಿ ಹುಳಿದು ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ನೆನಿಲಿಕ್ಕೆ ಬಿಡಬೇಕು. ಏನಕ್ಕೆ ನಾನು ಇಷ್ಟೊತ್ತಿನಲ್ಲಿ ಮಾಡ್ತಾಯಿದ್ದೀನಿ ಅಂದರೆ, ಈ ದೇವ್ರಿಗೆ ಮರಿ ಒಪ್ಪಿಸ್ತಾರೆ ನಮ್ಮ ಹಳ್ಳಿಗಳ ಕಡೆ. ಇವತ್ತು ದೊಡ್ಡಮ್ಮನ ಹಬ್ಬ ಅಂತ ಮಾಡ್ತಾರೆ. ಹಾಗಾಗಿ ನಾವು ಕೂಡ 1 kg ತೊಗೊಂಡಿದ್ವಿ. ಅದು ಎಲ್ಲ ಅವ್ರು ಕಟ್ ಮಾಡಿ ಕೊಡುವಂಥದ್ದು ಲೇಟೇ ಆಗೋದು. ಹಾಗಾಗಿ 8 ಗಂಟೆ ಆಗಿದೆ. ಇದು ನಾನು ತಿನ್ನಲ್ಲ, ನನ್ನ ಗಂಡನಿಗೆ ಮತ್ತು ನನ್ನ ಮಗನಿಗೆ ಮಾಡ್ತಾರೋದ್ರಿಂದ ನಾನು ಇಷ್ಟನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇವಾಗ ಇದು ನೆನಿಲಿ, ಆಮೇಲೆ ಇನ್ನು ಉಳಿದಿದ್ದು ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ಕೆಲವ್ರು ಕೇಳ್ತಾರೆ ಏನಕ್ಕೆ ತಿನ್ನಲ್ಲ ನೀವು, ಏನಕ್ಕೆ ತಿನ್ನಲ್ಲ ಅಂತ. ಸೊ ನಾನು ತಿನ್ನೋದು ಬಿಟ್ಟು ಸುಮಾರು 15 ವರ್ಷನೇ ಆಯಿತು. ಮುಂಚೆ ತಿಂತಿದ್ದೆ. ನಾನಿಲ್ಲಿ ಒಂದು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಕಿಡ್ನಿ ಪೇಷಂಟ್ ಇದ್ದೀರಾ ಅವರು ಮಟನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಸೊ ಇದು ತುಂಬಾ ಡೇಂಜರಸ್ಸು ಕಿಡ್ನಿಗೆ. ಇದು ನಾನು ತಿನ್ನೋದು ಬಿಟ್ಟಾಗ ಗೊತ್ತಿರಲಿಲ್ಲ. ಸೊ ನನಗೆ ಇತ್ತೀಚೆಗೆ ಒಂದು ವರ್ಷದಲ್ಲಿ ಡಾಕ್ಟ್ರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಒಂದು ಕುಕ್ಕರ್ ಇಟ್ಬಿಟ್ಟು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ಕುಕ್ಕರ್ ಕತೆ ಇವತ್ತು ಏನಾಗಿತ್ತು ಅಂತೀರಾ? 8:15 ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದು ಮಟನ್ ಬಿರಿಯಾನಿ ಮಾಡೋದಕ್ಕೆ ರಾತ್ರಿ 10:30 ಆಗಿತ್ತು. ಅದು ಹೇಗೆ ಅಂತ ಹೇಳ್ಬಿಟ್ಟು ನೋಡಿ ಹೇಳ್ತೀನಿ. ಇವಾಗ ಇದಕ್ಕೆಲ್ಲ ಪಲಾವ್ ಎಲೆ, ಮರಾಠಿ ಮೊಗ್ಗು, ಸ್ಟಾರ್ ಹೂವು ಎಲ್ಲ ಬಿರಿಯಾನಿ ಐಟಮ್ಸ್ಗಳು ಗೊತ್ತಿರುತ್ತಲ್ಲ, ಅದೆಲ್ಲನೂ ಹಾಕೋಬೇಕು. ಚಕ್ಕೆ ಲವಂಗ ಮತ್ತು ಒಂದೆರಡು ಏಲಕ್ಕಿ, ಸೋಂಪು ಕಾಳು, ಕಸ್ತೂರಿ ಮೇಥಿ, ಈ ರೀತಿ ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಹಾಕೋಬೇಕು. ಅಂದರೆ ಅವನು ಓದ್ಕೋತಾ ಇದ್ದ ನಮ್ಮ ಸಚ್ಚು, ಹಾಗಾಗಿ ನಾನೇನೆ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ನಮ್ಮದು ಲೈಟ್ಸು ಕೂಡ ರಿಫ್ಲೆಕ್ಟ್ ಆಗುತ್ತೆ. ಸೊ ಅಷ್ಟಾಗಿ ವೀಡಿಯೋಸು ಕ್ಲಿಯರಾಗಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದೆರಡು ಟೊಮೊಟೊ ಹಣ್ಣು ಹಾಕಿದ್ನಿ. ಸೊ ನಾರ್ಮಲಾಗಿ ಎಲ್ಲರೂ ಬಿರಿಯಾನಿ ಮಾಡೇ ಮಾಡ್ತಾರೆ. ನಾನು ಇವತ್ತು ಈ ರೀತಿ ಮಾಡಿದೆ, ಆದರೆ ತುಂಬಾ ರುಚಿ ಚೆನ್ನಾಗಿತ್ತು. ಅದರಲ್ಲೂ ಎಸ್ಪೆಷಲಿ ನನ್ನ ಹಸ್ಬೆಂಡ್ ಹೇಳ್ತಾರೋ ಚೆನ್ನಾಗಿದೆ ಇವತ್ತು ಬಿರಿಯಾನಿ ಅಂತ ಹೇಳ್ಬಿಟ್ಟು ಅಂತ, ಅದಕ್ಕೋಸ್ಕರ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪುದೀನ ಹಾಕಿದ್ದೀನಿ, ಅದೆಲ್ಲನೂ ಆ ಕಡೆ ಫ್ರೈ ಆಗ್ತಾ ಇರಲಿ. ಇದು ಮಸಾಲೆಗೆ ಯಾವುದೇ ಥರ ಪೌಡ್ರು ಯೂಸ್ ಮಾಡ್ತಾಯಿಲ್ಲ. ಕೊತ್ತಂಬರಿ ಸೊಪ್ಪು, ಪಲಾವ್ ಎಲೆ, ಹಾಗೆ ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿ, ಮತ್ತು ಅರ್ಧ ಈರುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕಾಳು ಮೆಣಸು, ಇಷ್ಟನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಯಾವುದೇ ಥರ ಮಸಾಲೆ ಅಂದರೆ ಅಂಗಡಿ ಮಸಾಲೆ ಇಲ್ಲ ಅಂದ್ರೂ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಾಗಿರುತ್ತೆ. ಸೊ ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡೆ ಅಲ್ವಾ, ಇದನ್ನು ಕೂಡ ಅದೇ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟು ಮಸಾಲೆ ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದ್ರದ್ದು ಫ್ಲೇವರ್ ಹಾಗೆ ಇರುತ್ತೆ, ಚೆನ್ನಾಗಿ ಆಗುತ್ತೆ. ಇವಾಗೆಲ್ಲ ಸುಮಾರು 8:30 ಆಯಿತು ಅಂತ ಅಂದ್ಕೊತೀನಿ ನಾನು. ಇಷ್ಟೊತ್ತಿಗೆ ಮಾಡಿಕೊಂಡ್ರೆ 9 ಗಂಟೆ ಅಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಅದು ಏನಾಯಿತು ಗೊತ್ತಾ ನಮ್ಮ ಕುಕ್ಕರ್ ಕತೆ. ಇವಾಗ ಇದೆಲ್ಲನೂ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಮಟನ್ ಹಾಕ್ಕೋಬೇಕು. ಮಟನ್ ಸ್ವಲ್ಪ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ, ಯಾಕಂದರೆ ಮೊಸರು ಎಲ್ಲ ಕಲಸಿ ಇಟ್ಟಿರ್ತೀವಲ್ವ, ಹಾಗಾಗಿ. ಇವಾಗ ನಾನು ನೋಡಿ ನಾನು ಇದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಒಂದು 5 ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಎಷ್ಟೊಂದು ಸಲ ಮಟನ್ ಬಿರಿಯಾನಿ ಮಾಡಿದ್ದೀನಿ, ಚಿಕನ್ ಬಿರಿಯಾನಿ, ಎಗ್ ಬಿರಿಯಾನಿ, ಆಲ್ಮೋಸ್ಟು ನಾನು ತಿನ್ನಲಿಲ್ಲ ಅಂದರೂ ತುಂಬ ಥರ ಮಾಡಿದ್ದೀನಿ. ಇವಾಗ ನಾವು ಎಷ್ಟು ಅಕ್ಕಿ ತೊಗೊತೀವೋ ಅದಕ್ಕೆ ಡಬಲು ನೀರು ಸೇರಿಸ್ಕೋಬೇಕು. ಇಲ್ಲಿ ತನಕ ಮಾಡ್ಕೊಂಡ ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಂಡೆ. ಸೊ ಇಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದಿದ್ದರು. ನಮ್ಮ ಮನೆಯವ್ರು ಬಂದಮೇಲೆ ನಾನು ಮಾಡೋದು, ಯಾಕಂದರೆ ನನಗೆ ಉಪ್ಪು ಖಾರ ಗೊತ್ತಾಗೋದಿಲ್ಲ, ಬೆಂದಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಅಂತ. ಸೊ ಕೂಗಿಸ್ದೆ ಕೂಗಿಸ್ದೆ ವಿಸಲು ಒಂದು 15 ವಿಸಲ್ ಬಂದ್ರೂ ಕೂಡ ಕುಕ್ಕರಲ್ಲಿ ಮಟನ್ ಬೇಯಲೇ ಇಲ್ಲ. ಏನಾಗಿತ್ತು ಅಂದರೆ ಕುಕ್ಕರ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಆಮೇಲೆ ಸ್ವಲ್ಪ ರೈಸ್ಗೆ ಇಟ್ಬಿಟ್ಟು ಮತ್ತೆ 2 ವಿಸಲ್ ಕೂಗಿಸ್ದೆ. ಆವಾಗಲೂ ಕೂಡ ನೋಡಿ ಅನ್ನ ಸ್ವಲ್ಪ ಮುಳ್ಳಕ್ಕಿ ಥರ ಆಗಿಬಿಟ್ಟಿದೆ. ಆಮೇಲೆ ಮತ್ತೆ ಗ್ಯಾಸ್ ಹಚ್ಬಿಟ್ಟು ಮತ್ತೆ ಇಟ್ಟೆ. ಆದರೂ ಇನ್ನೂ ಒಂಚೂರು ಅಳಬೇಕಿತ್ತು ಅನ್ಸುತ್ತೆ, ನಮ್ಮ ಮನೆಯವ್ರು ನಿದ್ದೆ ಬರ್ತದೆ ಅಂತ ಅಂದರು, ಹಾಗಾಗಿ ಹಾಕ್ಕೊಡ್ತಾಯಿದ್ದೀನಿ. ಸೊ ರುಚಿ ಮಾತ್ರ ಚೆನ್ನಾಗಿತ್ತು. ಆದರೆ ಕುಕ್ಕರ್ ನೋಡಿಲಿ ಸ್ವಲ್ಪ ತಳ ಹಿಡ್ದಾಗಿದೆ, ಅದು ಏನಾಗಿತ್ತೋ ಏನೋ ಕುಕ್ಕರ್ ಮಾತ್ರ ಬೇಯ್ತಾನೆ ಇರಲಿಲ್ಲ. ಅಂತೂ ರಾತ್ರಿ 10:30 ಆಗಿತ್ತು. ಇದು ಮಟನ್ ಬಿರಿಯಾನಿ ನಾನು ಮಾಡಿಕೊಟ್ಟಾಗ ಇದೇ ಇಷ್ಟೊಂದು ಲೇಟಾಗಿತ್ತು. ಇದು ನೆಕ್ಸ್ಟ್ ಡೇ ನಾನು ಏನು ಮಾಡಿದೆ ಅಂದರೆ ಈ ಕುಕ್ಕರ್ನ ತೊಳೆದ್ಬಿಟ್ಟು ತೊಗೊಂಡೋಗಿ ಹಾಕೋ ಕಡೆಗೆ ತುಗಾಕೈತೆ, ಮೊದಲ ಕುಕ್ಕರ್ ಬೇಡ ಅಂತ ಅಂದ್ಬಿಟ್ಟು ಬಿಸಾಕ್ತೆ. ಇವಾಗ ಹೊಸ ಕುಕ್ಕರ್ ಇತ್ತು, ಮೇಲೆ ತೆಗೆಸ್ಕೊಂಡೆ. ಇದನ್ನೆಲ್ಲನೂ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಲ್ವ, ಸೊ ಬಿಸಿನೀರಲ್ಲಿ ಹಾಕ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಅಂದರೆ 1 kg ಅಷ್ಟು ಮಟನ್ ಕೊಟ್ಟಿರೋ, ನಿನ್ನೆ ನೈಟು ಅರ್ಧ ಮಾಡಿದ್ದೆ, ಇವಾಗ ಇನ್ನು ಅರ್ಧ ಇತ್ತು. ಸೊ ಅದನ್ನು ಫಸ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ರೀತಿ ನೀರು ಸೋರ್ಲಿಕ್ಕೆ ಹಾಕಿದ್ದೀನಿ. ನಾವು ನೀರು ಮಟನ್ ನೀರಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ಚೆನ್ನಾಗಿ ಆದಷ್ಟು ಜಾಲರಿನಲ್ಲಿ ಈ ಥರ ಸೋರಿಸ್ಕೋಬೇಕು, ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನಂತೂ ಮಟನ್ ಪೀಸಸ್ನ ಒಂದೊಂದು ಪೀಸ್ನು ವಾಶ್ ಮಾಡ್ತೀನಿ, ಯಾಕೆ ಅಂದರೆ ಏನಾದ್ರು ಅದರಲ್ಲಿ ಕೂದಲು ಇದ್ದರೆ ನನ್ನ ಮಗ ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ಅವನು ನೋಡ್ತಾ ಇದ್ದಾನೆ ಹೊಸ ಕುಕ್ಕರ್ ತೊಗೊಂಡ್ಯಾ ಅಂತ ಹೇಳ್ಬಿಟ್ಟು ಅಂತ. ಅದು ಅಷ್ಟೊಂದು ಟೈಮ್ ತೊಗೊಬಿಡ್ತಲ್ಲ, ರಾತ್ರಿ ನಂಗೆ ಬೇಜಾರಾಗೋಯ್ತು. ಜಸ್ಟ್ ಅರ್ಧ ಗಂಟೆನೂ ಆಗಲ್ಲ ಕೆಲಸ ಅಂತಾರಲ್ಲಿ ಇಷ್ಟೊತ್ತಾಯ್ತಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಇವಾಗ ಚಾಪ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಸೊ ಚಾಪ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕು. ನೀವು ಹೇಗೆಲ್ಲ ಮಾಡ್ತೀರಾ, ಇದೇ ಥರ ಮಾಡ್ತೀರಾ, ಕಮೆಂಟ್ ಮಾಡಿ. ಇದು ಚರ್ಬಿ ಕೂಡ ಇದೆ. ನಾನು ಚರ್ಬಿನ ಲಾಸ್ಟಲ್ಲಿ ಹಾಕ್ತೀನಿ, ಇದ್ರ ಜೊತೆಗೆ ಹಾಕಲ್ಲ. ಮತ್ತು ಎಣ್ಣೆ ಸ್ವಲ್ಪನೇ ಹಾಕೋದು, ಯಾಕಂದರೆ ನಾನು ಎಲ್ಲ ಅಡುಗೆಗಳಿಗೂ ಅಷ್ಟೇ ನಾನು ಎಣ್ಣೆ ಸ್ವಲ್ಪನೇ ಯೂಸ್ ಮಾಡೋದು. ಎಣ್ಣೆ ಆಗಲಿ ತುಪ್ಪ ಆಗಲಿ ತುಂಬ ಏನೋ ಹಾಕೋದಕ್ಕೆ ಹೋಗಲ್ಲ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆಗೆ ಹಾಕಿದಾಗಲೂ ಕೂಡ ಸ್ವಲ್ಪ ನೀರಿನಂಶ ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ರಾತ್ರಿ 8 ಗಂಟೆಲಲ್ವ ತಂದಿದ್ದು, ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಇದು ಮಟನ್ನ. ಯಾಕಂದರೆ ನೆನ್ನೆನೇ ಸುಮ್ಮನೆ ಏನಕ್ಕೆ ಸಾಕು, ಹೇಗಿದ್ರೂ ತಿನ್ನಲ್ಲ, ಅಷ್ಟೇ ಸಾಕು ಅಂತ ನಾನು ಅಷ್ಟೇ ಮಾಡ್ಕೊಂಡಿದ್ದಿದ್ದು ನಿನ್ನೆ ರಾತ್ರಿ.
ಇವಾಗ ಇದು ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೆ. ಸೊ ಇವತ್ತು ಶನಿವಾರ. ಶನಿವಾರ ಏನಂತ ಹೇಳಿದ್ರೆ ನೀವು ತಿಂತೀರಾ ಅಂತ ಕಮೆಂಟ್ ಮಾಡ್ಬೋದು. ಸೊ ನಮ್ಮನೆಯಲ್ಲಿ ಸೋಮವಾರ ಒಂದಿನ ಬಿಟ್ಟು ಎಲ್ಲ ಎಲ್ಲ ಡೇಸು ತಿಂತಾರೆ. ಸೋಮವಾರ ಒಂದಿನ ಮಾಡೋದಿಲ್ಲ ಮತ್ತು ತಿನ್ನೋದಿಲ್ಲ. ಅದರಲ್ಲೂ ನಾನು ತಿನ್ನಲ್ಲ ಅಲ್ವಾ, ಒಂದೊಂದು ಸಲ ಈ ಥರ ಆಗುತ್ತೆ, ನಾನು ಮಾಡ್ಕೊಡ್ತೀನಿ. ನೋಡಿ, ಇದೆಲ್ಲ ಎಣ್ಣೆ ಬಿಡ್ಕೋತಾ ಇದೆ ಮತ್ತು ನೀರೆಲ್ಲ ನೀಟಾಗಿ ಡ್ರೈ ಆಗಿದೆ. ಇವಾಗ ಮಸಾಲೆನ ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಒಂದು ಲೋಟ ನೀರು ಹಾಕ್ಬಿಟ್ಟು ಇದನ್ನು ಕೂಗಿಸ್ಕೊಬಿಡ್ತೀನಿ. ಕೂಗಿಸ್ಕೊಂಡ್ರೆ ಇವಾಗ ಆಮೇಲೆ ಮಸಾಲೆ ನೀಟಾಗಿ ಇಟ್ಕೊಳ್ಳುತ್ತೆ ಅಂದ್ಬಿಟ್ಟು ಈಗ ಜಸ್ಟ್ ಒಂದು 3 ವಿಸಲ್ ಕೂಗಿಸ್ದೆ ಅಷ್ಟೇ. ಬಟ್ 3 ವಿಸಲ್ಗೆ ಚೆನ್ನಾಗಿ ಬೆಂದಿತ್ತು. ಈ ಕಡೆ ಇದು ಮಸಾಲೆ ರೆಡಿ ಮಾಡ್ಕೊಂಡಿರೋವಂಥದ್ದು. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕಾಳು ಮೆಣಸು ಮತ್ತು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಇದು ಕೊಬ್ಬರಿ ಪೀಸಸ್. ನೀವು ತೆಂಗಿನಕಾಯಿ ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಇತ್ತು, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಕೊಬ್ಬರಿ ಗ್ರೈಂಡ್ ಮಾಡ್ಕೊಬಿಡ್ತೀನಿ, ಯಾಕಂದರೆ ಕೊಬ್ಬರಿ ಜೊತೆಯಲ್ಲೇ ಹಾಕ್ಬಿಟ್ರೆ ಅದು ನೀಟಾಗಿ ಆಗಲ್ಲ ಅಂತ ಕೊಬ್ಬರಿನ ಫಸ್ಟು ಪುಡಿ ಮಾಡ್ಕೊಬಿಡ್ತೀನಿ. ಇನ್ನು ಉಳಿದಿರೋ ಅಂಥ ಐಟಮ್ಸ್ ಎಲ್ಲನೂ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಆಗುತ್ತೆ. ನಾನಿಲ್ಲಿ ಒಂದು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಕಾಳು ಮೆಣಸು, ಮತ್ತು ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದೆಲ್ಲನೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಟೊಮೊಟೊ ಹಣ್ಣು ಸೇರಿಸ್ಬೇಕಿತ್ತು, ಲಾಸ್ಟಲ್ಲಿ ಸೇರಿಸಿದೆ, ಅದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಯಾಕಂದರೆ ಬೇಗ ಬೇಗ ಮಾಡ್ತಾಯಿದ್ದೆ ಇವತ್ತು. ಸ್ವಲ್ಪ ನನ್ನ ಬಟ್ಟೆ ಎಲ್ಲ ತೊಳ್ಕೊಬೇಕಿತ್ತು, ನೀರು ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಮತ್ತು ನಮ್ಮ ಮನೆಯವ್ರಿಗೂ ಲೇಟ್ ಆಗುತ್ತೆ ಆರ್ಡ್ರಿಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಲಾಸ್ಟಲ್ಲಿ ಟೊಮೊಟೊ ಹಣ್ಣು ಹಾಕಿದ್ದು ಮಿಸ್ ಆಗಿದೆ. ಸ್ವಲ್ಪ ಕಡಲೆ ಸೇರಿಸಿದ್ದೀನಿ, ಒಂಚೂರು ಅಷ್ಟೇ ಕಡಲೆ. ಇವಾಗ ಕೊಬ್ಬರಿ ಪೀಸಸ್ ಎಲ್ಲ ಪುಡಿ ಆಗಿತ್ತಲ್ವ, ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಚಾಪ್ಸ್ಗೂ ಸಾಂಬಾರ್ಗೂ ವ್ಯತ್ಯಾಸ ಇರುತ್ತೆ. ಯಾವಾಗಲೂ ಮಾಡೋದಿದ್ದೇ ಇರುತ್ತಲ್ವ ಸಾಂಬಾರು. ಸ್ವಲ್ಪ ಇವತ್ತು ಚಾಪ್ಸ್ ಮಾಡಿದ್ದೆ ಅಷ್ಟೇ. ಇದಕ್ಕೆ ಸ್ವಲ್ಪ ಖಾರದ ಪುಡಿನ ನಾನು ಸೇರಿಸ್ಕೊತಾ ಇದ್ದೀನಿ. ಸೊ ನಾನು ಮತ್ತೆ ಒಂದು ರೌಂಡು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಟೊಮೊಟೊ ಹಣ್ಣು ಹಾಕಿಲ್ಲ ಅಂತ ಒಂದೇ ಒಂದು ಟೊಮೊಟೊ ಹಣ್ಣು ಹಾಕಬೇಕಾಗಿರೋದು, ಜಾಸ್ತಿ ಹಾಕಬಾರ್ದು. ಸೊ ಟೊಮೊಟೊ ಹಣ್ಣು ಅದೊಂದು ಮಿಸ್ ಆಗಿದೆ ಅಷ್ಟೇ. ಅಂದರೆ ಮಿಸ್ ಆಗಿದೆ ಅಂದರೆ ವೀಡಿಯೋ ಮಿಸ್ ಆಗಿದೆ. ಇವಾಗ ಅದು ವಿಸಲ್ ಇಳ್ದಿತ್ತು. ಈಗ ಇದನ್ನು ಸೇರಿಸ್ಬಿಟ್ಟು ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೋಬೋದು. ಇವಾಗ ನಾನು ಇಷ್ಟು ಮಾಡ್ತಾಯಿದ್ದೀನಿ. ಸೊ ಈ ಮತ್ತು ಇಬ್ಬರಿಗೇನೆ ಅಂತ ಹೇಳ್ಬಿಟ್ಟು ಆಮೇಲೆ ಒಬ್ಬರು ಬಂದರು. ಸೊ ಸಾಕು ಅಂತ ಹೇಳ್ಬಿಟ್ಟು ಅಂತ ನಾನು ಇಷ್ಟೇ ಮಾಡ್ತಾ ಇರೋವಂಥದ್ದು. ಸೊ ಇದು ಕರೆಕ್ಟಾಗಿ ರಾತ್ರಿ ಒಳಗಡೆ ನೀಟಾಗಿ ಖಾಲಿಯಾಗಿದೆ. ನಮ್ಮ ಮನೆಯಲ್ಲಿ ತಂಗ್ಳು ಎಲ್ಲ ಜಾಸ್ತಿ ಮಾಡೋದಿಲ್ಲ, ಹಾಗಂತ ಜಾಸ್ತಿ ಅಡುಗೆ ಕೂಡ ಮಾಡಲ್ಲ. ಇವತ್ತು ಶನಿವಾರ ಅಲ್ವಾ, ನೀವು ನಂಬ್ತೀರಾ ಏನೋ, ನಾನು ಹೋದ ಭಾನುವಾರ ಸಾಂಬಾರು ಮಾಡಿದ್ದು, ತರಕಾರಿ ಸಾಂಬಾರು. ಒಂದು ವಾರದಿಂದ ಸಾಂಬಾರೇ ಮಾಡಿಲ್ಲ, ಹಂಗನ್ಬಿಟ್ಟು ಅಡುಗೆ ಮಾಡಿಲ್ಲ ಅಂತಲ್ಲ, ಬರೀ ಜಾಸ್ತಿ ತಿಂಡಿ ಐಟಮ್ಸ್ಗಳೇ ಆಗಿದೆ. ನಾನು ಸಾಂಬಾರೇ ಮಾಡೋದಕ್ಕೆ ಹೋಗಿಲ್ಲ. ಅಂದರೆ ಈ ಥರ ಫ್ರೈ ಪಲ್ಯಗಳು, ಗೊಜ್ಜು, ಓಟ್ಸು, ಉಪ್ಪಿಟ್ಟು, ಪಲಾವು ಈ ಥರನೇ ಮಾಡ್ಕೊಂಡಿದ್ದೀನಿ. ಇವಾಗ ಇದು ನೀಟಾಗಿ ಬೆಂದಿತ್ತು. ನಾನು ಹೇಳಿದೆ ಅಲ್ವಾ, ನಾನು ಬೆಂದಿದೆಯಾ ಇಲ್ವಾ ಅಂತ ನಂಗೆ ಗೊತ್ತಾಗಲ್ಲ, ಬಟ್ ನಾನಂತೂ ನನಗೆ ಹೊಗಳ್ಕೊಳ್ಳೋದು ಒಂಥರ ತಕ್ಕ ಮಟ್ಟಿಗೆ ಚೆನ್ನಾಗಿ ಮಾಡ್ತೀನಿ, ಯಾಕಂದರೆ ತಿಂದವ್ರು ಹೇಳ್ತಾರೆ. ಇದು ನಾನೀಗ ಕೊಡ್ತಾಯಿದ್ದೀನಿ, ಸರಿಯಾಗಿದೆಯಾ ನೋಡಿ ಅಂತ ಹೇಳ್ಬಿಟ್ಟು ಅಂತ ನನ್ನ ಮಗನಿಗೆ. ಅವನು ಸರಿ ಇದೆ ಅಂತ ಹೇಳ್ದ. ಮತ್ತು ಸ್ವಲ್ಪ ಇವಾಗ ಚರ್ಬಿ ಹಾಕ್ತಾಯಿದ್ದೀನಿ. ಹಾಗೇನೆ ಅವನು ಮಮ್ಮಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಸ್ವಲ್ಪ ಉಪ್ಪು ಹಾಕು ಅಂತ ಹೇಳ್ದ. ಖಾರ ಕರೆಕ್ಟಾಗಿದೆ ಅಂತ ಸ್ವಲ್ಪ ಉಪ್ಪು ಕೂಡ ಹಾಕಿದೆ. ಸೊ ಇದು ಈ ಲೋ ಫ್ಲೇಮ್ ಮಾಡಿದ್ದೀನಿ, ಯಾಕಂದರೆ ಆಲ್ರೆಡಿ ಬೆಂದಿದೆ ಅಲ್ವ, ಇನ್ನೊಂದು ಸ್ವಲ್ಪ ಬೇಯಲಿ ಅಂದ್ಬಿಟ್ಟು. ಈ ಕಡೆ ಗೀ ರೈಸ್ಗೆ ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಚಕ್ಕೆ ಲವಂಗ, ಒಂದೆರಡು ಏಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಜೀರಿಗೆ ಮತ್ತು ಸೋಂಪು ಕಾಳು, ಕಸ್ತೂರಿ ಮೇಥಿ ಇದೆಲ್ಲ ಗೊತ್ತಿರುತ್ತೆ. ಬಿರಿಯಾನಿ ಐಟಮ್ಸ್ಗಳು ಒಂದಿದ್ರೂ ಆಗುತ್ತೆ, ಪಲಾವ್ ಎಲೆ ಒಂದಿಲ್ಲ ಅಂತಂದರೂ ಆಗುತ್ತೆ. ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಕಿಚನ್ನಲ್ಲಿ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಇವತ್ತಿತ್ತು ಎಲ್ಲನೂ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಸಿಂಪಲ್ ಗೀ ರೈಸು ತುಂಬಾ ಚೆನ್ನಾಗಿತ್ತು. ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ತುಪ್ಪ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದು ಮಾತ್ರ ಸ್ವಲ್ಪ ಎಣ್ಣೆ ಕಮ್ಮಿ ಆಯಿತು ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಆತ್ರವಾಗೇ ಮಾಡಿದೆ ಇದನ್ನು, ಯಾಕಂದರೆ ಒಂದೇ ಕುಕ್ಕರ್ ತೊಗೊಂಡಿದ್ದು ನಾನು, ಇನ್ನೊಂದು ಕುಕ್ಕರ್ ತೊಗೋಬೇಕು, ಎಲ್ಲಿಟ್ಟಿದ್ದೀನಿ ಅನ್ನೋದೇ ಗೊತ್ತಿಲ್ಲ ಕರೆಕ್ಟಾಗಿ. ಹಾಗಾಗಿ ಅದು ಚಾಪ್ಸ್ದೆಲ್ಲ ಬೆಂದ ಮೇಲೆ ಇನ್ನೊಂದು ಪಾತ್ರೆಗೆ ಟರ್ನ್ ಮಾಡಿಬಿಟ್ಟು ಮತ್ತೆ ವಾಶ್ ಮಾಡಿಕೊಂಡು ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ನಾನಿಲ್ಲಿ ಒಂದು 3 ಲೋಟ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ 6 ಲೋಟ ನೀರು ಹಾಕಬೇಕು. ಸೊ 5 ಲೋಟ ನೀರು ಹಾಕ್ಬಿಟ್ಟು 1 ಗ್ಲಾಸಷ್ಟು ಹಾಲು ಹಾಕ್ತಾಯಿದ್ದೀನಿ. ಸೊ ಇದು ಒಂದು ಮಿಸ್ ಮಾಡ್ದೇ ಹಾಕಿ ಹಾಲು ಹಾಕಿದ್ರೆ ಗೀ ರೈಸು ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಸಲ್ ಕೂಗಿಸ್ಕೋಬೇಕು. ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಕಿಚನ್ ಕೂಡ ಮೆಸ್ಸಿ ಆಗಿದೆ. ಇವಾಗ ಆಗಿದೆ ನೋಡಿ.
ಹಾಲು ಹಾಕಲಿಲ್ಲ ಅಂತಂದರೆ ತೆಂಗಿನ ಹಾಲು ಕೂಡ ಹಾಕ್ಬೋದು, ಅದು ಇನ್ನೂ ರುಚಿಯಾಗಿ ಬರುತ್ತೆ. ಸೊ ಅದರ ಟೈಮ್ ತೊಗೊಳುತ್ತೆ ತೆಂಗಿನಕಾಯಿನ ತುರಿದ್ಬಿಟ್ಟು ಅದು ಹಾಲು ತೆಗ್ದು ಹಾಕುವಂಥದ್ದು. ಸೊ ನಾನು ಮಾಮೂಲಿ ಹಾಲೇ ಹಾಕಿದ್ದು, ಆದರೆ ರುಚಿಯಾಗಿತ್ತು. ಸ್ವಲ್ಪ ನೆರಳು ಬೀಳ್ತಾ ಇದೆ, ಬಿಸಿಲುದು ಕಿಟಕಿದು, ನಮ್ಮದು ಕಿಚನ್ ಕಿಟಕಿ ಇದೆಯಲ್ಲ ಅದರದ್ದು ಬಿಸಿಲು ಬೀಳ್ತಾ ಇದೆ. ಇವಾಗ ನಾನು ಸರ್ವ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಇಷ್ಟು ಮಾಡೋ ಅಷ್ಟೊತ್ತಿಗೆ 1 ಅವರ್ ಆಗಿತ್ತು ಅಷ್ಟೇ. ಆದರೆ ಇವಾಗ ಬೇಜಾರಂತ ಅನ್ನಿಸ್ಲಿಲ್ಲ, ಬಟ್ ರಾತ್ರಿ ಸಿಕ್ಕಾಪಟ್ಟೆ ಬೇಜಾರಂತ ಅನ್ನಿಸ್ಬಿಡ್ತು. ಯಾಕಂದರೆ ನಮ್ಮ ಮನೆಯವ್ರ ಹತ್ರ ಕೂಡ ಬೈಸ್ಕೊತಾ ಇದ್ದೆ, ಇನ್ನೂ ಆಗಲಿಲ್ವಾ ಆಗಲಿಲ್ವಾ ಅಂತ ಹೇಳ್ಬಿಟ್ಟು ಅಂತ. ಒಂದೊಂದು ಸಲ ಈ ಥರ ಆಗುತ್ತೆ, ಎಷ್ಟೊಂದು ಜನರ ಮನೇಲಿ ಕುಕ್ಕರೇ ಸಿಡಿದ್ಬಿಟ್ಟಿರುತ್ತೆ. ಆ ಥರ ಎಲ್ಲ ಸದ್ಯಕ್ಕೆ ನಮ್ಮ ಮನೇಲಿ ಏನೂ ಆಗಿಲ್ಲ. ಯಾಕಂದರೆ ನಾನು ಜಾಸ್ತಿ ಕುಕ್ಕರೇ ಯೂಸ್ ಮಾಡಲ್ವಲ್ಲ, ಈ ಥರ ಕೆಲವೊಂದು ಅಡುಗೆಗಳಿಗೆ ಮಾತ್ರ ನಾನು ಕುಕ್ಕರ್ ಯೂಸ್ ಮಾಡೋದು. ಇವಾಗ ಹಾಕ್ಕೊಡ್ತಾಯಿದ್ದೀನಿ. ಸೊ ಸೂಪರಾಗಿತ್ತು ಗೀ ರೈಸು ಮತ್ತು ಚಾಪ್ಸು. ಇನ್ನು ಬೆಳಗ್ಗೆಯಿಂದ ಯಾವುದೇ ಥರ ವಿಡಿಯೋಸ್ ಮಾಡಲಿಲ್ಲ, ಮಾಮೂಲಿ ನೀರು ಬಂದಿತ್ತು, ಬಟ್ಟೆ ಎಲ್ಲ ತೊಳೆದೆ, ನಂಗೆ ಸಾಕಾಯಿತು, ಮಲಗಿದ್ದೆ. ಇದು ಸಂಜೆ ಇವನು ಥ್ರೆಡ್ಮಿಲ್ಲಲ್ಲಿ ವರ್ಕೌಟ್ ಮಾಡ್ತಾನೆ. ವರ್ಕೌಟ್ ಅಂದರೆ ಸ್ವಲ್ಪ ವಾಕ್ ಮಾಡ್ತಾನೆ, ಸ್ವಲ್ಪ ಓಡ್ತಾನೆ, ಆ ರೀತಿ ಮಾಡ್ತಾನೆ. ಅಂದರೆ ಜ್ಞಾನ ಬಂದಂಗೆ ಮಾಡ್ತಾನೆ, ಕಂಟಿನ್ಯೂಸ್ ಆಗಿ ಕೂಡ ಮಾಡೋದಿಲ್ಲ. ನಾನಿದು ಹುಷಾರು ತಪ್ಪೋದಕ್ಕೂ ಮುಂಚೆ ತರಿಸ್ಕೊಂಡಿದ್ದಿದ್ದು, ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ. ಅವಾಗ ಟ್ಯೂಷನ್ ಎಲ್ಲ ಮಾಡ್ತಿದ್ನಲ್ಲ, ಸೊ ಸಂಜೆ ಟೈಮ್ ಮಾಡೋದಕ್ಕಾಗುತ್ತೆ, ನಾನು ವಾಕ್ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ತರಿಸ್ಕೊಂಡಿದ್ದೆ. ಬಟ್ ಮಾಡಲೇ ಇಲ್ಲ, ಯಾಕಂದರೆ ಅಷ್ಟರಲ್ಲೇ ಹುಷಾರು ತಪ್ಪಿಡೆ. ಹಾಗಾಗಿ ಸುಮ್ಮನೆ ಸ್ವಲ್ಪ ರನ್ ಆಗಲಿ ಅಂತ ಇವನು ಮಾಡ್ತಾನೆ ಅಷ್ಟೇ. ಏನು ನಮ್ಮ ಮನೆಯವ್ರು ಕೂಡ ಏನೂ ಮಾಡೋದಿಲ್ಲ. ಅವರು ಡೈಲಿ ಮನೆಯಲ್ಲಿದ್ದರೆ ರೆಗ್ಯುಲರಾಗಿ ಅವ್ರು ಬೆಳಗ್ಗೆ ಟೈಮು ವಾಕ್ ಹೋಗ್ತಾರೆ, ಹೊರಗಡೆ ವಾಕ್ ಹೋಗ್ತಾರೆ. ಸೊ ಥ್ರೆಡ್ಮಿಲ್ ನಾವಷ್ಟು ಯೂಸ್ ಮಾಡಲ್ಲ. ಒಬ್ರು ಕೇಳ್ತಾ ಇರೋ ಥ್ರೆಡ್ಮಿಲ್ ಇಟ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಅಂತ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದು ಹರ್ಕ್ಯುಲಸ್ ತಾನೆ. ಸೊ 100 kg ವೆಯ್ಟ್ವರೆಗೂ ಕೂಡ ತಡೆಯುತ್ತೆ, ಮಾಡ್ಬೋದು, ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಕೂಡ ಮಾಡ್ಬೋದು. ಇನ್ನು ಇದು ನೈಟು ಊಟ ಎಲ್ಲ ಆಯಿತು, ಇರೋದೆಲ್ಲ ಖಾಲಿ ಕೂಡ ಆಯಿತು. ಇದು ಮೆಂತ್ಯ ನೆನೆಸಿದ್ದೀನಿ, ಹಾಗೆ ದ್ರಾಕ್ಷಿ ನೆನೆಸಿದ್ದೀನಿ. ಇದು ಬೆಣ್ಣೆ ತೆಗಿಬೇಕು ಬೆಳಗ್ಗೆಗೆ, ಹಾಗಾಗಿ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೀನಿ, ಅದು ನೀಟಾಗಿ ಫರ್ಮೆಂಟೇಷನ್ ಆಗಲಿ ಅಂತ ಹೇಳ್ಬಿಟ್ಟು ಅಂತ. ಕಿಚನ್ ಸ್ವಲ್ಪ ಮೆಸ್ಸಿಯಾಗಿದೆ ಅಂತ ಅನ್ನಿಸ್ಬೋದು. ಕಿಚನೆಲ್ಲ ಮನೆಯೇ ಸ್ವಲ್ಪ ಮೆಸ್ಸಿಯಾಗಿದೆ, ಯಾಕಂದರೆ ಮುಂದಿನ ವಾರ ನಮಗೆ ಹಬ್ಬ ಇದೆ. ಇದೊಂದು ಹೊಸದು ಫಿಲ್ಟರ್ ನೀರಿಗೋಸ್ಕರ ನನ್ನ ಮಗ ತರಿಸ್ಕೊಂಡಿದ್ದಾನೆ. ಮುಂದಿನ ವಾರ ಹಬ್ಬ ಇರೋದ್ರಿಂದ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಮಾಮೂಲಿ ಗ್ರಾಮ ದೇವತೆ ಹಬ್ಬ ಇದೆ, ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಮೆಸ್ಸಿಯಾಗಿದೆ. ಸೊ ನೈಟು ಇವಾಗ ರಾತ್ರಿ 10 ಗಂಟೆ ಆಗಿದೆ. ಅವನು ಓದ್ಕೋತಾ ಇದ್ದಾನೆ, ಇನ್ನೊಂದು ಅರ್ಧ ಗಂಟೆ ಓದ್ಕೋತಾನೆ. ಇಷ್ಟೇ ಈ ವಿಡಿಯೋ. Thank you.